ಈಗ ಇವರು ಲ್ಯಾಂಡ್ ಅಕ್ವೇಷನ್ ಅನ್ನೋದನ್ನ ಈಗ ಸ್ಟಾರ್ಟ್ ಮಾಡಿದ್ದಾರೆ. ನೋಟಿಫಿಕೇಶನ್ ಅಲ್ಲಿ ತುಂಬಾ ಸ್ಪಷ್ಟವಾಗಿ ಹೇಳಿದ್ದಾರೆ. ಇಲ್ಲ ರೈತರು ಕೇಳಿಸ್ತದೆ ಅಂದ್ರೆ ಲ್ಯಾಂಡ್ ಅಕ್ವೇಷನ್ ಅಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ, ನಮ್ಗೆ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಹದಿಮೂರಲ್ಲಿ ಒಂದು ಲ್ಯಾಂಡ್ ಅಕ್ವೇಷನ್ ಆಕ್ಟ್ ತಂತು.
ಆಮೇಲೆ ಆಮೇಲೆ.
ಮಾಧ್ಯಮದವ್ರಿಗೆ ತುಂಬಾ ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೀನಿ. ಅದು ಬ್ರೀಫ್ ಆಗಿ ಪಾಯಿಂಟ್ಸ್ ಮಾತ್ರ ಹೇಳ್ತೀನಿ. Land acquisition act two thousand thirteen ಕೇಂದ್ರ ಸರ್ಕಾರ ತಂದಾಗ ಇದು ಇಡೀ ಭಾರತಕ್ಕೆ ವ್ಯಾಪ್ತಿಗೆ ಬರ್ಬೇಕು ಅಂತ ಒಂದು ಒಂದೇ ಕಾನೂನು ಏಕರೂಪ ಅಕ್ವೇಷನ್ ಆಕ್ಟ್ ಎರಡ್ ಸಾವಿರದ ಹದಿಮೂರಲ್ಲಿ ತಗೊಬಂದ್ರು. ಇದು ಕೇಂದ್ರ ಸರ್ಕಾರ ಇಡೀ ರಾಜ್ಯಕ್ಕೆ ಅಪ್ಲೈ ಆಗಬೇಕು ಅಂತ ಈ ಕಾನೂನನ್ನ ಎರಡ್ ಸಾವಿರದ ಹದಿಮೂರು ಆಕ್ಟ್ ಅಲ್ಲಿ ತಂದ ಮೇಲೆ ಇವ್ರು ಅಕ್ವೇಷನ್ ಮಾಡಿರೋ ಆಕ್ಟ್ ಯಾವ್ದು ಅಂತ ಅಂದ್ರೆ eighty seven Land Acquisition Act nineteen eighteen ninety seven, Karnataka ನಗರಾಭಿವೃದ್ಧಿ ಪ್ರಾಧಿಕಾರ ಕಾಯ್ದೆ ಆಕ್ಟ್ ನೈನ್ಟೀನ್ ಏಯ್ಟಿ ಸೆವೆನ್, ಸುಮಾರು ಮೂವತ್ತೆಂಟು ವರ್ಷಗಳ ಹಿಂದದ ಕಾನೂನು ತಂದು ಇವರು ಲ್ಯಾಂಡ್ ಅಕ್ವೇಷನ್ ಮಾಡಕ್ ಕೊಟ್ಟವ್ರೆ. ಇದ್ರ ಉದ್ದೇಶ ಏನಂತ ಅಂದ್ರೆ, ಇದು ತುಂಬಾ ಸ್ಪಷ್ಟವಾಗಿ ಅವರು ನೋಟಿಫಿಕೇಶನ್ ಹೇಳಿದ್ದಾರೆ. ಇಲ್ಲಿ ಯಾವುದೇ ರೈತನ ಒಬ್ಬ ಅಭಿಪ್ರಾಯ ಕೇಳುವಂಗಿಲ್ಲ, ಒಪ್ಪಿಗೆ ಕೇಳುವಂಗಿಲ್ಲ. ಜಿಲ್ಲಾಧಿಕಾರಿಗಳು ಏನ್ ತೀರ್ಮಾನ ಮಾಡ್ತಾರೋ ಆ ತೀರ್ಮಾನ ನಾವು ಒಪ್ಕೋಬೇಕಷ್ಟೇ. ಮತ್ತೆ ಅವ್ರ ಅಕ್ವೇಷನ್ ಮಾಡಕ್ ಬಂದಂತ ಸಮಯದಲ್ಲಿ ಬಂದಂತ ಅಧಿಕಾರಿಗಳಿಗಾಗ್ಲಿ, ಜಿ ಬಿ ಡಿ ಅಧಿಕಾರಿಗಳಿಗಾಗ್ಲಿ ಯಾರು ನಾವು ತೊಂದರೆ ಕೊಡುವಂಗಿಲ್ಲ, ಅಂಥವ್ರ ಮೇಲೆ ಕೇಸ್ ದಾಖಲೆ ಮಾಡ್ಬೋದು ಅಂತ ಒಂದು ಆಕ್ಟ್ ತುಂಬಾ ಗೆಜೆಟ್ ತುಂಬಾ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದ್ರ ಉದ್ದೇಶ ಏನು, ರೈತ ಯಾರು ಪ್ರಶ್ನೆ ಮಾಡೋಂಗಿಲ್ಲ. ನೈನ್ಟೀನ್ ತರ್ಟೀನ್ ಆಕ್ಟ್ ಅಲ್ಲಿ ಯಾಕೆ ಇವ್ರು ಬೇಡ ಅಂತ ಹೇಳ್ತಾರೆ ಅಂತ ಅಂದ್ರೆ, ಸೋಷಿಯಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಅಂದ್ರೆ ತುಂಬಾ ಸಿಂಪಲ್ ಆಗಿ ಹೇಳ್ಬೇಕು ಅಂತ ಅಂದ್ರೆ, ಕನ್ನಡದಲ್ಲಿ ಹೇಳ್ಬೇಕು ಅಂದ್ರೆ, ಭೂ ಸ್ವಾಧೀನ ಪಾರದರ್ಶಕತೆ, ಸೂಕ್ತ ಪರಿಹಾರದ ಹಕ್ಕು, ಪುನರ್ವಸತಿ, ಪುನರ್ನಿರ್ಮಾಣ, ಭೂ ಸ್ವಾಧೀನಕ್ಕೆ ಪಬ್ಲಿಕ್ ಶೆಲ್ಟರ್ಗೋಸ್ಕರ ಆದ್ರೆ ಎಪ್ಪತ್ತು ಪರ್ಸೆಂಟು, ಖಾಸಗಿ ಜೊತೆ ಒಪ್ಪಂದ ಮಾಡ್ಕೊಂಡು ಮಾಡ್ಬೇಕಾದ್ರೆ ಎಂಬತ್ತು ಪರ್ಸೆಂಟ್ ರೈತರುಗಳು ಒಪ್ಪಿಗೆ ಕೊಡಬೇಕು ಅನ್ನೋದು ಕೇಂದ್ರ ಸರ್ಕಾರದ Land Acquisition two thousand thirteen act. ಈ ಆಕ್ಟ್ಗಳಲ್ಲಿ ಹೋದ್ರೆ ಇವ್ರು ಯಾವುದೇ ಕಾರಣಕ್ಕೂ ಭೂ ಸ್ವಾಧೀನ ಮಾಡ್ಕೊಳಕ್ ಆಗಲ್ಲ ಅಂದ್ಬಿಟ್ಟು ನೈನ್ಟೀನ್ ಏಯ್ಟಿ ಸೆವೆನ್ ಸಾವಿರದ ಎಂಟು ಸಾವಿರದ ಒಂಬೈನೂರ ಎಂಬತ್ತೇಳರ ಕಾಯ್ದೆ ಅಡಿಯಲ್ಲಿ ಇವ್ರು ನಮಗೆ ನೋಟಿಸ್ ಇಶ್ಯೂ ಮಾಡವ್ರೆ. ನಾವು ಯಾಕಂದ್ರೆ ಪ್ರಶ್ನೆ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ. ಹಂಗಾಗಿ ಇವ್ರು ಲ್ಯಾಂಡ್ ಅಕ್ವೇಷನ್ ಆಕ್ಟೇ ಕೇಂದ್ರ ಸರ್ಕಾರ ಮತ್ತು ಈಗಿನ ಆಕ್ಟ್ನ ವೈಲೇಷನ್ ಮಾಡಿರೋದ್ರಿಂದ ಇದು ಸ್ಪಷ್ಟವಾಗಿ ಕಾಣ್ತದೆ. ರೈತನ ತಿಕ್ಕುವಂತ ಕೆಲಸ ಮತ್ತೆ ರೈತನ ಭೂಮಿನ ಹೊಡ್ಕೊಳ್ಳುವಂತ ತುಂಬಾ ಸ್ಪಷ್ಟವಾಗಿ ಹೇಳ್ತಾರೆ. ಮತ್ತೆ ಇದ್ರದ್ದು ಆಕ್ಷೇಪ ಏನಂದ್ರೆ, ಕರ್ನಾಟಕ ಪ್ರಾಧಿಕಾರ ನಗರ ಪ್ರಾಧಿಕಾರ ಕಾಯ್ದೆ eighteen eighty seven column number fifteen one B ಅನ್ವಯ ಏನ್ ಹೇಳ್ತಾರೆ ಅಂತ ಅಂದ್ರೆ, ಇವ್ರು ಯಾರು ರೈತನ ಒಪ್ಪಿಗೆ ಕೇಳೋಂಗೆ ಇಲ್ಲ ಅಂತ. ರೈತರ ಅಭಿಪ್ರಾಯ, ಅವ್ರ ಅಭಿಪ್ರಾಯ ಮತ್ತೆ ಅವ್ರ ಒಪ್ಪಿಗೆ ಯಾರು ಕೇಳೋಂಗಿಲ್ಲ. ಇನ್ನೊಂದು ಆಕ್ಟ್ ಇನ್ನೊಂದು ಸ್ಪೆಷಲ್ ಆಗಿ ಮಾಡ್ಕೊಂಡವ್ರೆ. ಈ ಅಧಿಕಾರ ಪಡೆಯುವಂತ ಯೋಜನೆ ವಿವರ ಹಾಗೂ ನಕ್ಷೆಗಳನ್ನು ಜಿ ಬಿ ಡಿ ಇಟ್ಟಿರ್ಬೇಕು, ಮತ್ತೆ ಅದನ್ನ ಯಾವ್ದು ನಮ್ಮ ಜಿ ಬಿ ಡಿಗೆ ಇರುವಾಗ ಪ್ರಾಧಿಕಾರ ಕೊಟ್ಟಿಲ್ಲ.
ಮತ್ತೆ ಇನ್ನೊಂದು ಹೇಳ್ತಾರೆ, ಮಾರ್ಚ್ ಇನ್ನೊಂದು ಎರಡ್ ಸಾವಿರದ ಇಪ್ಪತ್ತಾರು ಮೊನ್ನೆ ಒಂದು ಪಬ್ಲಿಕ್ ನೋಟಿಫಿಕೇಶನ್ ಮಾಡ್ತಾರೆ. ಸುಮಾರು ಇಲ್ಲಿ ಲಾಸ್ಟ್ ನಾವು ಕಳೆದ ಕಳೆದ ಮಾರ್ಚ್ ಹನ್ನೊಂದನೇ ತಾರೀಕು ನಾವು ಒಂದು ಪ್ರೆಸ್ ಮೀಟ್ ಮಾಡಿದ್ವಿ ಕಳೆದ ಮಾರ್ಚಲ್ಲಿ. ಇಲ್ಲಿ ಅಪ್ಲಿಕೇಶನ್ ಅಂತ ಹನ್ನೆರಡನೇ ತಾರೀಕು ಗೆಜೆಟ್ ನೋಟಿಫಿಕೇಶನ್ ಮಾಡ್ತಾರೆ, ಇಪ್ಪತ್ತಾರನೇ ತಾರೀಕಲ್ಲಿ ಪಬ್ಲಿಕ್ ನೋಟಿಫಿಕೇಶನ್ ಮಾಡ್ತಾರೆ. ತರ್ಟಿ ಡೇಸ್ ಒಳಗಡೆ ಅಬ್ಜೆಕ್ಷನ್ ಕಾಲ್ ಮಾಡ್ತಾರೆ. ತರ್ಟಿ ಡೇಸ್ ಒಳಗಡೆ ನಮ್ಮಲ್ಲಿ ಎರಡೂವರೆ ಸಾವಿರ ಜನ ರೈತರು ಇಲ್ಲೇ ಇರ್ಬೇಕು ಅಕ್ಲೈಮೆಂಟ್ಸು. ಇಲ್ಲ ನಾನು ಇಲ್ಲಿ ಇಟ್ಕೊಂಡಿದ್ದೀವಿ ನಾವು ಎರಡೂವರೆ ಸಾವಿರ ಜನ ರೈತರುಗಳು ನಾವಿಲ್ಲಿ ಆಕ್ಷೇಪಣೆ ಕೊಡ್ತೀವಿ, ನಮಗೆ ಭೂ ಸ್ವಾಧೀನ ವಿರೋಧ ಇದೆ ಅಂತ. ಅಲ್ಲಿ ಡಿ ಕೆ ಶಿವಕುಮಾರ್ ಹೇಳ್ತಾರೆ ಎಲ್ಲಾ ರೈತರು ಅಂತ ಮಾತಾಡೋರು ಎಲ್ಲರೂ ಒಪ್ಪಿಗೆ ಸೂಚಿಸ್ತಾರೆ ಅಂತ ಹೇಳ್ತಾರೆ. ಇದೆಷ್ಟು ಮಟ್ಟ ಸರಿ? ನೀವು ಜಿ ಬಿ ಡಿಯಲ್ಲೂ ಸಹ ಮಾಹಿತಿ ತಗೊಳ್ಳಿ. ಇವ್ರು ಅಕ್ವೇಷನ್ ಮಾಡ್ಬೇಕಾದ್ರೆ ನಮ್ಮ ರೈತ ರೈತರುಗಳು ಎರಡೂವರೆ ಸಾವಿರ ಜನ ರೈತರು ಈಗಾಗಲೇ ಆಕ್ಷೇಪಣೆ ಸಲ್ಲಿಸಿದ್ದಾರೆ. ಎರಡೂವರೆ ಸಾವಿರ ಜನ ಅಂದ್ರೆ ಒಬ್ಬ ರೈತನಲ್ಲಿ ಎರಡು ಎಕರೆ ಇರ್ತದೆ, ಮೂರು ಎಕರೆ ಇರ್ತದೆ, ಒಂದು ಎಕರೆ ಇರ್ತದೆ, ಹತ್ತು ಎಕರೆ ಇದ್ದಾರೆ. ಆಲ್ಮೋಸ್ಟ್ ನಾವು ನಾಲ್ಕೂವರೆ ಐದು ಸಾವಿರ ಎಕರೆವರೆಗೂ ಭೂ ಸ್ವಾಧೀನ ಇರೋದಕ್ಕೆ ನಾವು ಆಕ್ಷೇಪಣೆ ಕೊಟ್ಟಿರ್ತೀವಿ. ಅದನ್ನು ಯಾವುದನ್ನು ಇವರು ಕಡೆಗಣಿಸದೆ ನಮ್ಮ ಕಡೆಗಣಿಸಿ ನಮ್ಮ ಆಕ್ಷೇಪಣೆನ ಅಕ್ಸೆಪ್ಟ್ ಮಾಡ್ಕೊಳ್ದೆ ಅದು ಪರಿಶೀಲನೆ ಮಾಡದೆ ಇವರು ಏಕಾಏಕಿ ಅಕ್ವೇಷನ್ ಮಾಡಿ ನೆಕ್ಸ್ಟ್ ಈ ತಿಂಗಳು ಒಂಬತ್ತನೇ ತಾರೀಕು ದರ ನಿಗದಿಗೆ ಜಿಲ್ಲಾಧಿಕಾರಿಗಳು ಮತ್ತೆ ಜಿ ಬಿ ಡಿ ಕಮಿಷನರು ಮತ್ತೆ ಜಿ ಬಿ ಡಿ ಅಧ್ಯಕ್ಷ ನೇತೃತ್ವದಲ್ಲಿ ರೇಟ್ ಫಿಕ್ಸ್ ಮಾಡುವಂಥ ಕೆಲಸಕ್ಕೆ ಕೈ ಹಾಕಿರ್ತಾರೆ. ಇನ್ನು ಇನ್ನೊಂದು ಜಿ ಬಿ ಡಿ ಪ್ರಾಜೆಕ್ಟ್ ಬಗ್ಗೆ ಏನಪ್ಪಾ ಅಂತ ಕೇಳಕ್ ಹೋದ್ರೆ, ಪ್ರಾಜೆಕ್ಟ್ನ ಮೂಲ ಕೇಳಕ್ ಹೋದ್ರೆ ಆರ್ಥಿಕ ಸಂಪನ್ಮೂಲ ಮಾಹಿತಿ ಕೇಳೋದಿಲ್ಲ. ನಿಮ್ಮ ಬಡ್ಜೆಟ್ ಅಲ್ಲಿ ಏನಾದ್ರು ಘೋಷಣೆ ಮಾಡಿದ್ದೀರಾ ಅಂದ್ರೆ ಅದರಲ್ಲೂ ಇಲ್ಲ, ಈ ವರ್ಷದ ಬಡ್ಜೆಟ್ ಅಲ್ಲೂ ಇಲ್ಲ. ಇವರ ಲ್ಯಾಂಡ್ ಅಕ್ವೇಷನ್ ಮಾಡ್ಕೊಳ್ಳೋಕೆ ಕಾಂಪೋಸಿಷನ್ಗೂ ಅದಕ್ಕೆ ಯಾವುದೇ ಪರಿಹಾರ ದುಡ್ಡು ಇಲ್ಲ. ಅದು ಅಭಿವೃದ್ಧಿ ಮಾಡಿಸೈಟ್ ಎಷ್ಟು ವರ್ಷಕ್ಕೆ ಕೊಡ್ತೀರ ಮಾಹಿತಿ ಇಲ್ಲ. ಈಗಾಗಲೇ ಬೆಂಗಳೂರು ಸುತ್ತಮುತ್ತ ಇನ್ನು ಲಾಸ್ಟ್ ಮೀಟಿಂಗ್ ಹೇಳ್ದಂಗೆ ಕೆಂಪೇಗೌಡ ಬಡಾವಣೆ ಸ್ಟಾರ್ಟ್ ಆಗಿ ಹದಿನೆಂಟು ವರ್ಷ ಆಯಿತು, ಇನ್ನೂ ಸೈಟ್ಗಳು ಕೊಟ್ಟಿಲ್ಲ, ರೈತರಿಗೂ ಕೊಟ್ಟಿಲ್ಲ, ಇವನು ಡೆವಲಪ್ಮೆಂಟೇ ಮುಗ್ದಿಲ್ಲ. ಅರ್ಕಾವತ ಬಡಾವಣೆ, ಶಿವರಾಮ್ ಕಾರಂತ ಬಡಾವಣೆ ಅಂತ ಬಿ ಡಿ ಎ ಲೇಔಟ್ಗಳು ಮಾಡಿದ್ದಾರೆ, ಇನ್ನೂ ಡೆವಲಪ್ಮೆಂಟ್ ಸ್ಟಾರ್ಟ್ ಮಾಡಿಲ್ಲ. ಅವ್ರ ಸೈಟು ಇಲ್ಲ, ಅದು ದುಡ್ಡು ಇಲ್ಲ, ಜಮೀನು ಇಲ್ದಂಗೆ ಇಪ್ಪತ್ತು ವರ್ಷದಿಂದ ಯಲಹಂಕ ಭಾಗದಲ್ಲಿ ಅರ್ಕಾವತಿ ಬಡಾವಣೆ, ಶಿವರಾಮ್ ಕಾರಂತ ಬಡವರು ಜನ ಸಾಯ್ತಾ ಇದಾರೆ, ಅವ್ರಿಗೆ ಸೈಟು ಕೊಟ್ಟಿಲ್ಲ, ಇವನ್ನು ದುಡ್ಡು ಸಹ ಕೊಟ್ಟಿಲ್ಲ. ಇನ್ನು ತೊಂಬತ್ತಾರಲ್ಲಿ ನೋಟಿಫಿಕೇಶನ್ ಮಾಡಿ ಎರಡ್ ಸಾವಿರದ ಎರಡರಲ್ಲಿ ಅಕ್ವೇಷನ್ ಮಾಡಿದಂಥ ಬನಶಂಕರಿ ಆರನೇ ಅಂತ ಈಗ ಬೇಸಿಕ್ ಮೂಲಭೂತ ಸೌಕರ್ಯ ಮೂವತ್ತು ವರ್ಷ ಆದ್ಮೇಲೆ ಬೇಸಿಕ್ ಕಮ್ಯುನಿಟೀಸ್ ಕೊಡ್ತಾವ್ರೆ, ಇನ್ನು ಅಲ್ಲೇ ಮನೆಗಳು ಬಂದಿಲ್ಲ. ಇನ್ನು ಅದು ನಮ್ಮ ಅಂಜನಾಪುರ ಬಿ ಡಿ ಎ ಲೇಔಟು ಪಾಳ್ ಬಿದ್ದೋಗಿದೆ, ಅಲ್ಲಿ ಸೈಟ್ ಯಾವುದು ರೋಡ್ ಯಾವುದು ಏನೂ ಗೊತ್ತಾಗಲ್ಲ ಬಿ ಡಿ ಎ ಲೇಔಟ್ಗಳು. ಇಂಥ ಪರಿಸ್ಥಿತಿ ಇದ್ದಾಗ ಬೆಂಗಳೂರು ಸುತ್ತಮುತ್ತಲೇ ಅಲ್ಲಿ ಮನೆಗಳಾಗಿಲ್ಲ, ಲೇಔಟ್ಗಳು ಅಭಿವೃದ್ಧಿ ಆಗಿಲ್ಲ, ಅಲ್ಲೇ ಇನ್ನೂ ಸರಿಯಾಗಿ ಸೈಟ್ಗಳು ಹಂಚಿಕೆ ಮಾಡಿದ್ರೆ ಅಲ್ಲಿಂದ ಮೂವತ್ತು ಕಿಲೋಮೀಟರ್ ಬಂದೆ ಇಷ್ಟು. ಈಗ ಆಲ್ರೆಡಿ ನಾವು ಡ್ರೋನಲ್ಲಿ ಒಂದು ಸರ್ವೆ ಮಾಡಿದ್ದೀವಿ, ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ಮರ ಗಿಡಗಳಿವೆ. ಇಂಥ ಮರ ಗಿಡ ಅಂತ ಭೂಮಿನ ಅಕ್ವೇಷನ್ ಮಾಡೋಂಥ ಅವಶ್ಯಕತೆ ಇತ್ತ? ಲ್ಯಾಂಡ್ ಅಕ್ವೈರ್ ಮಾಡ್ಬೇಕಂತ ಅಂದ್ರೆ ಡ್ರೈ ಲ್ಯಾಂಡ್ ಏರಿಯಾ, ಮಳೆ ಆಶ್ರಿತ ಭೂಮಿ, ವ್ಯವಸಾಯಕ್ಕೆ ಯೋಗ್ಯವಲ್ಲದ ಭೂಮಿನ ಅಕ್ವೇಷನ್ ಮಾಡ್ಕೊಳ್ಳಿ ಅಂತ ಹೇಳ್ತದೆ. ಸುಮಾರು ನಮ್ಮಲ್ಲಿ ಹಸಿರು ನ್ಯಾಯಾಲಯದ ಕಡೆ ಯಾಕೆ ಸೋಷಿಯಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಅವಾಯ್ಡ್ ಮಾಡಿದ್ರೆ ಅಂದ್ರೆ ಇಷ್ಟು ಮರ ಗಿಡ ಇರೋದನ್ನ ಕಡಿದ್ರೆ ನಾವು ಎಲ್ಲೂ ತೊಂದರೆ ಆಗ್ತದೆ, ಅಕ್ವೇಷನ್ ತೊಂದರೆ ಆಗುತ್ತೆ ಅಂತಾನೆ ಇದನ್ನ ಎಕ್ಸಿಬಿಷನ್ ಕೊಟ್ಟರು. ಅದನ್ನ ಎಕ್ಸಿಬಿಷನ್ ಕ್ಲಿಯರ್ಗೆ ಗೆಜೆಟ್ ನೋಟಿಫಿಕೇಶನ್ ಬರ್ದಿದ್ದಾರೆ. ನಾವು ಇದನ್ನ ನಾವು ಎಕ್ಸಿಬಿಷನ್ ಕೊಟ್ಟಿದ್ದೀವಿ ಟೂ ತೌಸಂಡ್ ತರ್ಟೀನ್ ಆಕ್ಟಲ್ಲಿ ಸೋಷಿಯಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ನಾವು ಎಕ್ಸಿಬಿಷನ್ ಕೊಟ್ಟು ಅಕ್ವೇಷನ್ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ಇದರ ಉದ್ದೇಶ ಏನು? ರೈತರು ಯಾರು ಪ್ರಶ್ನೆ ಮಾಡುವಂಗಿಲ್ಲ, ಯಾರು ಕೇಳುವಂಗಿಲ್ಲ, ಯಾವುದೇ ಪರ್ಸೆಂಟೇಜ್ ಏನೀಗ ಆಕ್ಟ್ ತರ್ಟೀನ್ ಆಕ್ಟ್ ಪ್ರಕಾರ ನಮ್ದು ಇದು ಖಾಸಗಿ ಜೊತೆ ಒಪ್ಪಂದ ಮಾಡ್ಕೊಂಡು ಲೇಔಟ್ ಮಾಡ್ತಾ ಇರೋದ್ರಿಂದ ಎಂಬತ್ತು ಪರ್ಸೆಂಟ್ ರೈತರು ಒಪ್ಪಿಗೆ ಕೊಡಬೇಕು. ಇಲ್ಲಿ ಎಂಬತ್ತು ಪರ್ಸೆಂಟ್ ರೈತರಿಗೆ ಒಪ್ಪಿಗೆ ಕೊಟ್ಟಿಲ್ಲ, ಹತ್ತು ಪರ್ಸೆಂಟ್ ರೈತರು ಸಹ ಒಪ್ಪಿಗೆ ಕೊಟ್ಟಿಲ್ಲ. ಕೆಲವು ಯಾರೋ ಅವ್ರ ಪಾರ್ಟಿ ವರ್ಕರ್ಸು ಲೀಡರ್ಗಳು ಕೆಲವರು ಹೋಗಿ ಅವ್ರಿಗೆ ಹೋಗಿ ಹೇಳಿರ್ಬೋದೇನೋ ನಾವು ಲ್ಯಾಂಡ್ ಅಕ್ವೈರ್ ಮಾಡ್ಕೊಡ್ತೀವಿ ಒಪ್ಪಿಗೆ ಇದೆ ಅಂತ. ಬಟ್ ರೈತರು ನಿಜವಾದ ರೈತರು, ಸಣ್ಣ ರೈತರು, ಇಲ್ಲೇನೋ ಹಿಡುವಳಿ ನಮ್ಮ ಏನು ಸಣ್ಣ ಸಣ್ಣ ರೈತರು ಹೈನುಗಾರಿಕೆ, ರೇಷ್ಮೆ, ತೆಂಗು, ಬಾಳೆ ಈ ಥರ ಜೀವನ ಮಾಡ್ತಾರೆ, ಅವ್ರಿಗೆ ತುಂಬ ತೊಂದರೆ ಆಗ್ತದೆ. ಜೊತೆಗೆ ನಮ್ಮಲ್ಲಿ ಈ ಭಾಗದಿಂದ ಈಗ ನಮ್ಮ ಕೆ ಎಮ್ ಎಫ್ ಇರೋ ಪ್ರಕಾರ ಆನ್ ರೆಕಾರ್ಡ್ ಪ್ರಕಾರದಲ್ಲಿ ಆರು ಲಕ್ಷ ಲೀಟ್ರು ನಾವೀಗ ತಿಂಗಳಿಗೆ ಕೆ ಎಮ್ ಎಫ್ ಹಾಲು ಕೊಡ್ತಾ ಇದೀವಿ. ಇಷ್ಟು ಹಾಲನ್ನ ನೀವು ಆನ್ಲ ಆಲ್ಟರ್ನೇಟ್ ಬೆಂಗಳೂರು ಎಲ್ಲಿ ತರೋಕ್ಕಾಗುತ್ತೆ? ಇಷ್ಟು ರೇಷ್ಮೆ ಬೆಳೆಗಳು, ಇಷ್ಟು ನೀರಾವರಿ, ಯಾಕೆ ನಾವು ಎರಡು ಸುವರ್ಣಮುಖಿ ಮತ್ತು ವೃಷಭಾವತಿ ಎರಡು ನದಿಗಳ ಮಧ್ಯೆ ಇರುವಂಥ ಜಾಗ, ಇಷ್ಟು ನೀರಾವರಿ ಭೂಮಿನ ಅಕ್ವೇಷನ್ ಮಾಡ್ಕೊಳ್ತಾ ಇರೋದು ಎಷ್ಟು ಮಟ್ಟಕ್ಕೆ ಸರಿ ಅನ್ನೋದು ನಮಗೆ ಮಾಧ್ಯಮದಲ್ಲಿ ನೋಡಬೇಕು. ಮತ್ತು ಇವ್ರದ್ದು ಇನ್ನೊಂದು ಏನಾಗುತ್ತೆ ಅಂದರೆ ಆರ್ಥಿಕ ಸಂಪನ್ಮೂಲ ಇಲ್ಲ, ಸೈಟ್ ಯಾವಾಗ ಕೊಡ್ತೀವಿ ಅನ್ನೋ ಮಾಹಿತಿ ಇಲ್ಲ. ಇದು ಅಲ್ಲಿವರೆಗೂ ನಮ್ಮ ಜೀವನ ರೈತರಿಗೆ ಜಾಯಿಂಟ್ ವೆಂಚರ್ ಕೊಡ್ತೀವಿ, ತಗೊಳ್ತೀವಿ, ಅದು ಆಪ್ಷನ್ ಕೊಡ್ತೀವಿ ಅಂತಾರೆ. ಜಾಯಿಂಟ್ ವೆಂಚರ್ ಕೊಟ್ಟರೆ ಸೈಟ್ ಕೊಡೋವರೆಗೂ ಆ ಕುಟುಂಬ ನಿರ್ವಹಣೆ ಹೇಗೆ, ಅವ್ರ ಆರೋಗ್ಯ ಸಮಸ್ಯೆ ಏನು, ಮಕ್ಕಳ ಎಜುಕೇಷನ್ ಏನು, ಅಥವಾ ಅವ್ರು ಏನೋ ಒಂದು ಮಕ್ಳುಗಳು ಮದುವೆ ಬಂತು, ಯಾವ್ದೋ ಆಕ್ಸಿಡೆಂಟ್ ಆಯ್ತು, ಯಾವ್ದೋ ಕಾಯಿಲೆ ಬಂತು, ಹಾಸ್ಪಿಟ್ಲ್ಗೆ ಹೋಗ್ಬೇಕು ಅಂದ್ರೆ ಜಮೀನು ಕೊಟ್ಟನು ಇವ್ರು ಹತ್ತು ವರ್ಷಕ್ಕೂ ಇಪ್ಪತ್ತು ವರ್ಷಕ್ಕೆ ಕರ್ಕಾವತಿ ಬೇಡ, ಶಿವರಾಮ್ ಕಾರಂತ್ ಬೇಡ, ಕೆಂಪೇಗೌಡ ನೋಡಿದೀವಿ. ಇಪ್ಪತ್ತು ವರ್ಷದವರೆಗೂ ಮಕ್ಕಳು ಮದುವೆ ಮಾಡ್ಕೊಳ್ಳಿ ಮನೇಲಿ ಇಟ್ಕೊಳಕಾಯ್ತಾ? ಕಷ್ಟ ಸುಖ ಏನಾದ್ರು ಬಿತ್ತಪ್ಪ, ಏನಾದ್ರು ಮಕ್ಕಳು ಮದುವೆಗೋ ಆಕ್ಸಿಡೆಂಟ್ ಇನ್ನೊಂದು ಮತ್ತೊಂದು ಆಯ್ತು, ಒಂದು ಮನೆ ಕಟ್ಟಬೇಕು, ಮದುವೆ ಮಾಡಬೇಕು ಅಂತ ನಾವು ಎಲ್ಗೋ ಹೋಗ್ಬೇಕು ರೈತರುಗಳು? ಸೊ ಹಾಗಾಗಿ ನಮ್ಮ ಭೂಮಿ ಕ್ಲಿಯರ್ ಆಗಿ ಹೇಳ್ತಾ ಇದೀವಿ, ರೈತರುಗಳು ತುಂಬಾ ಸ್ಪಷ್ಟವಾಗಿದ್ದಾರೆ. ಇದು ತುಂಬಾ ವ್ಯವಸಾಯಕ್ಕೆ ಯೋಗ್ಯವಾದ ಭೂಮಿ ಅದರಿಂದ ನಾವು ಯಾವುದೇ ಕಾರಣಕ್ಕೂ ಭೂ ಸ್ವಾಧೀನಕ್ಕೆ ಸಂಪೂರ್ಣ ವಿರೋಧ ಇದ್ದೀವಿ. ನಾವು ಭೂಮಿನ ಕೊಡೋಕ್ಕೂ ಇಲ್ಲ. ಇದು ತುಂಬಾ ಕ್ಲಿಯರ್ ಆಗಿದೆ. ಇನ್ನೂ ಕೆಲವು ಆಕ್ಟ್ಗಳವೆ, ಅದು ನಿಮ್ಗೆ ಹೇಳೋಕೆ ನಮ್ಮ ಮಾಧ್ಯಮದವ್ರು ತುಂಬಾ ಲೇಟ್ ಆಗಿದೆ. ಸಿಂಪಲ್ ಆಗಿ ಎರಡು ಮೂರು ಪಾಯಿಂಟ್ ಹೇಳಿ ಮುಗಿಸಿ ಅನ್ನೋದಕ್ಕೋಸ್ಕರ ಮುಗಿಸ್ತಾ ಇದ್ದೀನಿ. ಇದೊಂದು ಸೋಷಿಯಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಯಾಕೆಂದ್ರೆ ನಾಲ್ಕು ಪಾಯಿಂಟ್ ಐದು ಪಾಯಿಂಟ್ ಹೇಳ್ದಲ್ಲ, ಭೂ ಸ್ವಾಧೀನ ಪಾರದರ್ಶಕತೆ ಅಂದ್ರೆ ಇಲ್ಲಿ ಲ್ಯಾಂಡ್ ಯಾವ ತರ ಭೂಮಿ ಇದೆ, ಇಲ್ಲಿ ಎಷ್ಟು ಜನ ರೈತರಿದ್ದಾರೆ, ಇವ್ರ ಮುಖ್ಯ ಉದ್ಯೋಗ ಏನು ಅನ್ನೋದನ್ನ ಒಂದು ಅಸೆಸ್ಮೆಂಟ್ ಮಾಡಿ ವರದಿ ತಗೋಬೇಕು ಸರ್ಕಾರ ಅಕ್ವೇಷನ್ ಮಾಡೋದಕ್ಕೆ ಮುಂಚೆ. ಈ ಅಸೆಸ್ಮೆಂಟ್ ಮಾಡಿಲ್ಲ. ಸೂಕ್ತ ಪರಿಹಾರದ ಹಕ್ಕು ಅಂದ್ರೆ ಕಾಂಪೋಸಿಷನ್ ಕೇಳೋಕ್ಕೂ ರೈತರಿಗೆ ಕೊಟ್ಟಿರ್ತಾರೆ ಸೆಂಟ್ರಲ್ ಗೌರ್ಮೆಂಟ್ ಆಕ್ಟ್ ಪ್ರಕಾರ. ಇಲ್ಲಿ ರೇಟ್ ನ ಫಿಕ್ಸ್ ಮಾಡೋ ಅಧಿಕಾರ ಯಾರೂ ಕೊಟ್ಟಿಲ್ಲ. ಇವರು eight nineteen eighty seven act ಪ್ರಕಾರದಲ್ಲಿ ಜಿಲ್ಲಾಧಿಕಾರಿ ಏನ್ ಆಕ್ಟ್ ರೇಟ್ ಫಿಕ್ಸ್ ಮಾಡಿ ಆ ರೇಟ್ ನಾವು ಒಪ್ಕೋಬೇಕು. ಅವ್ರು ಬಂದಂತ ಸಮಯದಲ್ಲಿ ಸರ್ವೆ ಮಾಡೋಕ್ಕಾಗ್ಬೋದು ಅಥವಾ ಇನ್ನೊಂದು ಮತ್ತೊಂದು ಮಾಡ್ಕೋತೀವಿ, ನಾವು ಅವ್ರನ್ನ ತಡೆಯೋಂಗಿಲ್ಲ. ಅವ್ರೇನೋ ತಡೆದು ನಮ್ಮ ಮೇಲೆ ಕೇಸ್ ಬುಕ್ ಮಾಡ್ಬೋದು. ಆ ಒಂದು ಕಾನೂನನ್ನ ಈ ಆಕ್ಟ್ ಅಲ್ಲಿ ತುಂಬಾ ಸ್ಪಷ್ಟವಾಗಿ ತಂದವ್ರೆ. ಇನ್ನು ಪುನರ್ವಸತಿ ಅಂದ್ರೆ ಇಲ್ಲಿ ಭೂಮಿ ಕಳ್ಕೊಂಡಂತವ್ರಿಗೆ ಆಲ್ಟರ್ನೇಟ್ ಭೂಮಿ ಎಲ್ಲಿ ಕೊಡ್ಬೇಕು, ಅಥವಾ ಇಲ್ಲಿ ಮನೆ ಕಳ್ಕೊಂಡ್ರೆ ಆಲ್ಟರ್ನೇಟ್ ಎಲ್ಲಿ ಮನೆ ಕೊಡಬೇಕು ಅನ್ನೋದು ಈ ತರ್ಟೀನ್ ಆಕ್ಟ್ ತುಂಬಾ ಸ್ಪಷ್ಟವಾಗಿದೆ. ರೈತರುಗಳಿಂದ ಭೂಮಿ ಕಳ್ಕೊಂಡವ್ರಿಗೆ, ಯಾಕೆಂದ್ರೆ ರೇಷ್ಮೆನೇ ಮುಖ್ಯ ಉದ್ಯೋಗ ಇರೋದು, ಹಸುನೇ ವಾಸ ಹಾಕೋದು ಮುಖ್ಯ ಉದ್ಯೋಗ ಇತ್ತು ಅಂದ್ರೆ ಅವ್ರು ಬೇರೆ ಕಡೆ ಅದನ್ನ ಒದಗಿಸ್ಕೊಡ್ಬೇಕು, ರೇಷ್ಮೆ ಬೆಳೆಯಂಥದ್ದು ಅಥವಾ ಹಸುಗಳಿಗೆ. ಇದು ಪುನರ್ವಸತಿ. ಅದಕ್ಕೂ ಸಹ ಎಕ್ಸಿಬಿಷನ್ ಕೊಟ್ಟು ಅದನ್ನು ಸಹ ಕಿತ್ತಾಕವ್ರೆ. ಭೂ ಸ್ವಾಧೀನಕ್ಕೆ ಶೇಕಡ ಎಂಬತ್ತು ಪರ್ಸೆಂಟ್ ಅಂದ್ರೆ ಖಾಸಗಿಯ ಜೊತೆ ಒಪ್ಪಂದ ಮಾಡಿಕೊಂಡು ಪ್ರೈವೇಟ್ ಪ್ರಾಜೆಕ್ಟ್ ಏನ್ ಲೇಔಟ್ ಮಾಡ್ತಾರೆ ಇದಕ್ಕೆ ಎಂಬತ್ತು ಪರ್ಸೆಂಟು. ಸರ್ಕಾರ ಸ್ವಾಮ್ಯ ಪ್ರಾಜೆಕ್ಟು ಅಂದ್ರೆ ಕೆಲವು ಹಾಸ್ಪಿಟಲು, ಕ್ರೀಡಾಂಗಣ ಇಂಥವೇನಾದ್ರು ಡೆವಲಪ್ಮೆಂಟ್ ಮಾಡ್ತೀವಿ ಅಂತ ಅಂದ್ರೆ ಸೆವೆಂಟಿ ಪರ್ಸೆಂಟ್ ರೈತರು ಒಪ್ಕೋಬೇಕು ಅಂತ ಇದೆ. ಇದು ಯಾವೆಲ್ಲ ನಿಯಮನ ಗಾಳಿಗೆ ತೂರಿ ಇವ್ರು ಅಕ್ವೇಷನ್ ಮಾಡ್ತಾರೆ. ಇವ್ರು ಇನ್ನೊಂದು ಹೇಳಿದ್ರು ಮೊನ್ನೆ ತುಂಬಾ ಚೆನ್ನಾಗಿ ಹೇಳಿದ್ರು, ಇಂಟರ್ನ್ಯಾಷನಲ್ ಸ್ಟೇಡಿಯಂ ಬರ್ತದೆ ಅಂತ. ನಮ್ಮ ಇಲ್ಲೇ ಒಂದು ಇಂಟರ್ನ್ಯಾಷನಲ್ ಗಾಲ್ಫ್ ಸ್ಟೇಡಿಯಂ ಇತ್ತು ಈಗಲ್ ಟೌನು, ಏಷ್ಯಾಗೆ number one stadium, golf stadium, ಏಳು ಗೋಲ್ ಇರೋಂಥದ್ದು, ಅತ್ಯಂತ ಟೂರಿಸಂ ಪ್ಲೇಸು. ಅಂದ್ರೆ ಇಂಟರ್ನ್ಯಾಷನಲ್ ಬಿಸ್ನೆಸ್ ಎರಡರಿಂದ ಮೂರು ಸಾವಿರ ಜನ ಎಂಪ್ಲಾಯ್ ಮಾಡ್ತಾರೆ. ಇರೋ ಇಂಟರ್ನ್ಯಾಷನಲ್ ಗಾಲ್ಫ್ ಸ್ಟೇಡಿಯಂ ಮುಚ್ಬಿಟ್ಟು ಇಲ್ಲಿ ಬಂದು ಯಾವ ಸ್ಟೇಡಿಯಂ ಮಾಡ್ತಾರೆ? ಇದು ಮುಚ್ತಾರೆ ಯಾರು ಇದ? ಈಗ ಲೀಗಲ್ ಟೌನ್ಗೆ ಹೇಳ್ತಾರೆ ಸರ್ಕಾರಿ ಗೋಮಾಳ ವ್ಯಾಲ್ಯೂಯೇಷನ್ ಫಿಕ್ಸ್ ಮಾಡ್ಬೇಕಾದ್ರೆ ನಾಲ್ಕು ಅಂತ ಮಾಡ್ತಾರೆ. ಮೊದಲನೇದು ಭಾಗ ಆಯಿತು ಎಚ್ ಕೆ ರೇಟು, ಅದಕ್ಕೆ ಕೆಳಗಡೆ ತರಿ, ಮೂರನೇದು ಕುಷ್ಕಿ, ಕೊನೆಯದು ಅಂತ ಅಂದ್ರೆ ಸರ್ಕಾರಿ ಗೋಮಾಳ. ಅಂದ್ರೆ ಎಷ್ಟು ಲೋಯೆಸ್ಟ್ ವ್ಯಾಲ್ಯೂಯೇಷನ್ ಗೋಮಾಳ ಇದೆ ಎಷ್ಟು ಭಾಗ ಆಯ್ತಿರ್ತದೆ. ತರಿ ಎರಡನೇ ಭಾಗ ಇದ್ರೆ ಕುಷ್ಕಿ ಮೂರನೇ ಭಾಗ ಇರ್ತದೆ. ಸರ್ಕಾರಿ ಗೋಮಾಳ ಅತ್ಯಂತ ಕಡಿಮೆ ಬೆಲೆ ಇರೋದಕ್ಕೆ ನೀವು ಹನ್ನೆರಡುವರೆ ಹದಿಮೂರು ಕೋಟಿ ಈಗಲ್ ಟೌನ್ ಫಿಕ್ಸ್ ಮಾಡ್ತೀರಾ ಅಂತ ಅಂದ್ರೆ ನಮ್ಮ ತರಿ ಮತ್ತೆ ಭಾಗ ಇತ್ತು ಎಷ್ಟು ಕೋಟಿ ಫಿಕ್ಸ್ ಮಾಡ್ಬೇಕಾಗಾರೆ?
ರೇಟ್ ಫಿಕ್ಸ್ ಮಾಡೋದವ್ರೆ. ನಾವಿಲ್ಲಿ ಚಿನ್ನದ ಬೆಲೆ ಕೇಳ್ತಾವ್ರೆ, ನಾವು ಚಿನ್ನ ಇಟ್ಕೊಂಡು ಹೊಟ್ಟೆ ತುಂಬಲ್ಲ. ನಾವಿಲ್ಲಿ ಬೆಳೆ ಅನ್ನ ತಿನ್ಕೊಂಡೇ ಜೀವನ ಮಾಡ್ಬೇಕು, ಅದೇ ಹೊಟ್ಟೆ ತುಂಬೋದು. ನಾವು ಬೆಲೆ ಕೇಳ್ತಲ್ಲ, ನೀವು ಹತ್ತಲ್ಲ ಇಪ್ಪತ್ತು ಕೋಟಿ ಕೊಟ್ಟರು ನಮಗೆ ಪರಿಹಾರ ಬೇಡ, ನಮ್ಮ ಭೂಮಿನೇ ಬೇಕು ಅನ್ನೋದು ನಮ್ಮ ಮುಖ್ಯ ಉದ್ದೇಶ.
ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ, ಊರು ಬಿಡುವುದಿಲ್ಲ, ಜಮೀನು ಕೊಡುವುದಿಲ್ಲ, ಊರು ಬಿಡುವುದಿಲ್ಲ, ಊರು ಬಿಡುವುದಿಲ್ಲ, ಜಮೀನು ಕೊಡುವುದಿಲ್ಲ, ಊರು ಬಿಡುವುದಿಲ್ಲ.
ಅಕ್ವೈರ್ ಮಾಡ್ತಿದೀವಿ ಮಾಡ್ತಿದೀವಿ ಅಂತಾನೆ ಸ್ಟೇಟ್ಮೆಂಟ್ ಕೊಡ್ತಾನೆ ಬರ್ತಿದ್ದಾರೆ. ಯಾವುದೇ ರೀತಿಯಾದಂತಹ ಮಾಹಿತಿ ಇಲ್ಲದೆ ಅಥವಾ ರೈತರುಗಳನ್ನೆಲ್ಲ ಸೇರಿಸಿ ಸಭೆ ಮಾಡದೆ ಏನು ಮಾಡದೆ ಸೊ ನಾವು ಅಕ್ವೈರ್ ಮಾಡ್ತೀವಿ ಮಾಡ್ತೀವಿ ಅಂತಾನೆ ಹೇಳ್ತಿದ್ದಾರೆ. ಮೊನ್ನೆ ಏನ್ ಮಾಡಿದ್ದಾರೆ, ಎಲ್ಲರಿಗೂ ನೋಟಿಸ್ಗಳನ್ನ ಇಶ್ಯೂ ಮಾಡಿದ್ದಾರೆ. ಕೆಲವ್ರು ಈಸ್ಕೊಂಡಿದ್ದಾರೆ, ಕೆಲವ್ರು ಬೇಡವೇ ಬೇಡ ಅಂತ ವಾಪಸ್ ಕಳಿಸಿದ್ದಾರೆ. ಈಗ ನಾವೇನ್ ಮಾಡ್ಬೇಕು ಅಂದ್ರೆ ಮುಕ್ತವಾಗಿ ಹೋರಾಟ ಮಾಡ್ಬೇಕು. ನಮ್ಗೆ ಯಾವುದೇ ರೀತಿ ಇಲ್ಲಿ ಪಕ್ಷ ಭೇದ ಭಾವ ಏನೂ ಇಲ್ಲ. ಈಗ ನಮ್ಮ ಈ ಪಕ್ಷದವರು ನಾವು ಆ ಪಕ್ಷದವರು ಅಂತ ಯಾವ ಯಾರು ಅದನ್ನ ಮನಸ್ಸಲ್ಲಿ ಇಟ್ಕೋಬಾರ್ದು. ಈಗ ನಾವು ಪಕ್ಷಗಳನ್ನ ನೋಡ್ಕೊಳಕ್ ಹೋದ್ರೆ ನಮ್ಮ ಭೂಮಿ ನಾವೇ ಕಳ್ಕೋಬೇಕಾಗುತ್ತೆ. ಆದ್ರಿಂದ ರೈತರುಗಳು ಎಲ್ಲರೂ ಒಗ್ಗಟ್ಟಾಗಿದ್ದು ಹೋರಾಟ ಮಾಡ್ಬೇಕು. ಈಗ ಏನ್ ಡಿ ಕೆ ಶಿವಕುಮಾರ್ ಏನ್ ಹೇಳಿದ್ದಾರೆ, ಕನಕಪುರ ಜನತೆಗೆ ಯಾವುದೇ ಕಾರಣಕ್ಕೂ ನೀವು ಜಮೀನುಗಳನ್ನ ಮಾರ್ಕೋಬೇಡಿ, ನಿಮ್ ಜಮೀನಿಗೆ ಚಿನ್ನದ ಬೆಲೆ ಬರುತ್ತೆ ಅಂತ. ಹಾಗಾದ್ರೆ ನಾವ್ಯಾರು ನಾವ್ಯಾರು ರೈತರುಗಳಲ್ವಾ? ನಮ್ಮ ಹತ್ರ ಭೂಮಿ ಇಲ್ವಾ? ಈಗ ಅವ್ರು ಕನಕಪುರದಲ್ಲೇ ಮಾಡ್ಲಿ ಬಿಡಿ, ನಮ್ಗೆ ನಮ್ಮ ಭೂಮಿಗೆ ಚಿನ್ನದ ಬೆಲೆ ಬರುತ್ತೆ, ಯಾಕೆ ಮಾಡ್ಬೇಕು ನಮ್ ಕಡೆ? ಈಗ ಅಕ್ವೈರ್ ಮಾಡ್ಬೇಕಾಗಿರೋದು ಮೇನ್ ಯಾವ್ದು? ಡ್ರೈ ಲ್ಯಾಂಡ್. ಅಲ್ಲಿ ವ್ಯವಸಾಯನೇ ಮಾಡಕ್ಕಾಗಲ್ಲ, ಆ ಭೂಮಿಲಿ ಯಾವುದೇ ರೀತಿ ಬೆಳೆ ಬೆಳೆಯಕ್ಕಾಗಲ್ಲ, ರೈತರಿಗೆ ಯಾವುದೇ ರೀತಿಯ ಭೂಮಿಯಿಂದ ಅನುಕೂಲ ಇಲ್ಲ ಅಂದ್ರೆ ಮಾಡ್ಬೇಕು. ನಾವೇ ಕೊಡ್ತೀವಿ ಮಾಡ್ಲಿ. ಏ ಈಗ ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಏನ್ ಡೆವಲಪ್ಮೆಂಟ್ ಮಾಡವ್ರೆ? ಸರಿಯಾಗಿ ರೋಡ್ಗಳಲ್ಲಿ ಗುಂಡಿನೇ ಮುಚ್ಚಲಿಲ್ಲ. ಈ ಎಜುಕೇಶನ್ ಸಿಸ್ಟಮ್ ಇದೆಯಲ್ಲ, ಅದನ್ನ ಡೆವಲಪ್ಮೆಂಟ್ ಮಾಡ್ರಿ. ಈಗ ಎಲ್ಲರೂ ಎಷ್ಟೋ ಯುವಕರೆಲ್ಲ ಡಿಗ್ರಿ ಮುಗಿಸಿ ಜಾಬ್ಗಳಿದೆ ಅಲ್ದಾಡ್ತವ್ರೆ, ಅವರಿಗೆ ಜಾಬ್ ಕೊಡ್ಸಿ ಅದನ್ನ ಡೆವಲಪ್ಮೆಂಟ್ ಮಾಡಿ. ಈಗ ಬಿಟ್ಟಿ ಭಾಗ್ಯ ನಾವೇನಾದ್ರು ಕೇಳಿದ್ವಾ? ಎಲೆಕ್ಷನ್ ಅಲ್ಲಿ ಗೆಲ್ಲಕ್ ಸಲುವಾಗಿ ಬಿಟ್ಟಿ ಭಾಗ್ಯ ಕೊಟ್ರಿ, ಅದನ್ನು ಕರೆಕ್ಟ್ ಆಗಿ ಮಾಡಿಲ್ಲ. ಅಭಿವೃದ್ಧಿ ಮಾಡಕ್ಕೆ ಅಂತ ಹಾಕಿರೋ ಫಂಡ್ಗಳನ್ನೆಲ್ಲ ಬಿಟ್ಟಿ ಭಾಗ್ಯ ಕೊಟ್ಟಿದ್ದೀರಿ. ಇವತ್ತು ಅಭಿವೃದ್ಧಿಗಳು ಮಾಡಕ್ಕೆ ಫಂಡ್ಗಳಿಲ್ಲ. ಈಗ ಅದನ್ನೆಲ್ಲ ಮುಚ್ಚಕ್ ಸಲುವಾಗಿ ರೈತರುಗಳು ಭೂಮಿ ಕಿತ್ಕೋತಿದ್ದೀರಾ. ಇದು ನಿಮ್ಗೆ ಸರಿ ಅನ್ಸುತ್ತಾ? ಈಗ ನಮ್ ಕಡೆ ನೈಂಟಿ ಪರ್ಸೆಂಟ್ ಜನ ಹಸ್ಗಳು ಹೈನುಗಾರಿಕೆ ಮಾಡ್ತಿದ್ದಾರೆ, ರೇಷ್ಮೆ ಮಾಡ್ತಿದ್ದಾರೆ, ಬಾಳೆ, ಮಾವು, ತೆಂಗು. ಈಗ ಒಂದ್ ಒಂದು ಮರ, ಒಂದ್ ಗಿಡ ನೆಟ್ಟು ಒಂದ್ ಮರ ಬೆಳೆಸ್ಬೇಕಾದ್ರೆ ಎಷ್ಟು ವರ್ಷ ಆಗುತ್ತೆ? ನಾವು ಭೂಮಿ ನಿಮಗ್ ಕೊಟ್ಬಿಟ್ಟು ನಾವಾದ್ರೂ ಬೆಳೆ ತೆಗಿಯೋದು ಯಾವಾಗ? ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಏನ್ ಡೆವಲಪ್ಮೆಂಟ್ ಮಾಡ್ತಿದ್ದೀರಾ? ಈಗ ನೆಕ್ಸ್ಟ್ ಇನ್ನ ಇನ್ ಇನ್ ಮೂರ್ ವರ್ಷ ಇದೆ, ಮೂರ್ ವರ್ಷದಲ್ಲಿ ಏನ್ ಡೆವಲಪ್ಮೆಂಟ್ ಮಾಡ್ತೀರಾ ಭೂಮಿ ಕಿತ್ಕೊಂಡ್ ನಮ್ಗೆ? ಯಾವತ್ತಾದ್ರೂ ನೀವು ಯೋಚನೆ ಮಾಡಿದ್ದೀರಾ? ನೀವು ಮಾತೆತ್ತು ರೈತ ದೇಶದ ಬೆನ್ನೆಲುಬು, ಏನ್ ದೇಶದ ಬೆನ್ನೆಲುಬು? ನೀವೇ ಹೇಳಿ, ರೈತ ದೇಶದ ಬೆನ್ನೆಲುಬು ಅಂತ ಭಾಷಣಗಳಲ್ಲಿ ಬಿಗಿತೀರಲ್ಲ, ಇವತ್ ನೀವೇನ್ ಮಾಡ್ತಿದ್ದೀರಾ? ರೈತರ ಬೆನ್ಮೂಳೆ ಮುರಿತಿದ್ದೀರಾ. ನಿಮ್ಗೆ ಮಾನವೀಯತೆ ಅನ್ನೋದಿದ್ರೆ ಇದನ್ನ ಇಲ್ಲಿಗೆ ಕೈ ಬಿಡಿ.